ಎಸ್, ರಾಜಭವನದ ವಿರುದ್ಧ ಈಗ ರಾಜ್ಯ ಸರ್ಕಾರ ಒಂದು ಡ್ರಾಸ್ಟಿಕ್ ಸ್ಟೆಪ್ ಮುಂದಿಟ್ಟಿದೆ. ಬಹುಶಃ ಇದು ಎಲ್ಲ ಸಹನೆಯ ಎಲ್ಲೆಗಳನ್ನು ಮೀರಿ ಮುಂದಕ್ಕೆ ಹೋಗ್ತಾ ಇದೆ. ಇನ್ನು ನಾವು ಮಾಡು ಇಲ್ಲವೇ ಮಡಿ ಹೋರಾಟಕ್ಕೆ ಇಳಿದಿದ್ದೇವೆ ಅನ್ನುವ ಸಂದೇಶವನ್ನ ಈಗ ರಾಜ್ಯ ಸರ್ಕಾರ ರಾಜಭವನಕ್ಕೆ ರವಾನಿಸಿದೆ. ಒಂದಲ್ಲ ಎರಡಲ್ಲ, ನಾಲ್ಕಾರು ನಿದರ್ಶನಗಳಿವೆ. ರಾಜ್ಯ ಸರ್ಕಾರ ಈಗ ಯಾವ ಹಂತಕ್ಕೆ ಹೋಗಿ ರಾಜ್ಯಪಾಲರ ವಿರುದ್ಧ, ರಾಜಭವನದ ವಿರುದ್ಧ ಸಂಘರ್ಷಕ್ಕೆ ಇಳಿದಿದೆ ಅನ್ನೋದಕ್ಕೆ ಸಾಕ್ಷಿಯಾಗಿ ನಾಲ್ಕಾರು ನಿದರ್ಶನಗಳಿವೆ. ನೋಡಿ, ಈಗಾಗಲೇ ಶುರು ಆಗಿದೆ. ಇದೇನು ಇವತ್ತು ಶುರು ಆಗಿರೋದಲ್ಲ. ಆದ್ರೆ ಈಗ ಇಟ್ಟಿರುವ ಹೆಜ್ಜೆ ಇದೆಯಲ್ಲ, ಇದು ಅಧಿಕೃತವಾಗಿ ಯುದ್ಧ ಘೋಷಣೆ. ಏನೋ ಒಂದು ಸಣ್ಣದಾಗಿ ತೆರೆಮರೆಯಲ್ಲಿ ಕದನ ನಡೀತಾ ಇತ್ತಲ್ಲ, ಈಗ ನೇರ ಯುದ್ಧ ಘೋಷಣೆ. ನಾ ಹೇಗೆ ಅಂತ ಹೇಳ್ತೀನಿ ನಿಮಗೆ, ಏನಾಗಿದೆ ಅಂತ ಹೇಳ್ತೀನಿ. ಸುಮ್ಮನೆ ಅಲ್ಲ, ಕ್ಯಾಬಿನೆಟ್ ಅಲ್ಲಿ ಡಿಸಿಷನ್ ತೆಗೆದುಕೊಂಡಿರುವಂಥದ್ದು ಸುಮ್ಮನೆ ಅಲ್ಲ. ಇದು ಒಂದ್ ರೀತಿ ಅಪಾಯಕಾರಿ ಹೆಜ್ಜೆ ಅಂತಲೂ ಹೇಳ್ಬೋದು. ಹಾಗಾದ್ರೆ ಏನದು, ಯಾವ ತೀರ್ಮಾನವನ್ನ ರಾಜ್ಯ ಸರ್ಕಾರ ತೆಗೆದುಕೊಂಡಿದೆ, ಇದರ ಪರಿಣಾಮ ಏನು, ಏನ್ ಮಾಡ್ಲಿಕ್ಕೆ ಹೊರಟಿದ್ದಾರೆ, ಯಾವುದು ಆ ಮಹಾಯುದ್ಧ? ಎಸ್, ಆ ಎಲ್ಲ ವಿವರಗಳನ್ನ ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ರಾಜ್ಯಪಾಲರು ವರ್ಸಸ್ ರಾಜ್ಯ ಸರ್ಕಾರ ಬಹಳ ದೊಡ್ಡ ಕದನ ಜಾರಿಯಲ್ಲಿದೆ, ಅದರಲ್ಲೇನು ಅನುಮಾನ ಇಲ್ಲ. ಮೊದಲು ಶೀತಲ ಸಮರವಾಗಿ ಅದು ಶುರು ಆಯಿತು. ಅದಾದ ನಂತರ ತೆರೆಮರೆಯ ಯುದ್ಧ ನಡೀತಾ ಇತ್ತು. ಕಡೆಗೆ ಇತ್ತೀಚೆಗೆ ನೇರ ಯುದ್ಧವೂ ಆರಂಭ ಆಗಿತ್ತು. ಆದ್ರೆ ಈಗ ಮಹಾಯುದ್ಧ ಘೋಷಣೆ ಆಗಿದೆ. ರಾಜ್ಯ ಸರ್ಕಾರ ಸಚಿವ ಸಂಪುಟ ಸಭೆಯಲ್ಲಿ ಕೆಲವು ನಿರ್ಣಯಗಳನ್ನ ತೆಗೆದುಕೊಂಡಿದೆ, ಕೆಲವು ಹೇಳಿಕೆ ಕೊಟ್ಟಿದೆ. ಡೈರೆಕ್ಟ್ ಆಗಿ ಹೇಳ್ತಾ ಇದ್ದಾರೆ, ಸಚಿವಾಲಯದಿಂದ, ರಾಜಭವನದ ಸಚಿವಾಲಯದಿಂದಲೇ ಮಾಹಿತಿ ಸೋರಿಕೆ ಆಗಿದೆ ಅಂತ ಹೇಳ್ತಿದ್ದಾರೆ ಅವರು. ರಾಜ್ಯ ಸರ್ಕಾರ ಕೊಡ್ತಾ ಇರುವಂತ ಸ್ಟೇಟ್ಮೆಂಟ್ ಇದು. ಅಷ್ಟೇ ಅಲ್ಲ, ಬರೀ ಸೋರಿಕೆ ಆಗಿದೆ ಅಂತ ಸ್ಟೇಟ್ಮೆಂಟ್ ಕೊಟ್ಟು ಸುಮ್ಮನಾಗಿಲ್ಲ. ರಾಜಭವನದ ಸಚಿವಾಲಯದಲ್ಲಿ ತನಿಖೆ ಮಾಡ್ಲಿಕ್ಕೂ ಕೂಡ ಲೋಕಾಯುಕ್ತ ಮುಂದಾಗ್ತಾ ಇದೆ. ಪರ್ಮಿಷನ್ ಕೇಳಿದ್ದಾರೆ ಈಗಾಗ್ಲೇ. ಅಷ್ಟೇ ಅಲ್ಲ, ಅದಕ್ಕಿಂತಲೂ ದೊಡ್ಡ ವಿಷಯ ಹೇಳ್ತೀನಿ ಕೇಳಿ. ಈಗ ಕ್ಯಾಬಿನೆಟ್ ಒಂದು ಅಧಿಕೃತವಾದ ನಿರ್ಣಯವನ್ನು ತೆಗೆದುಕೊಂಡಿದೆ. ಇನ್ನು ಮುಂದೆ ರಾಜ್ಯಪಾಲರು ರಾಜ್ಯ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳಿಗೆ ಅಥವಾ ಯಾವುದೇ ಅಧಿಕಾರಿಗೆ ರಾಜ್ಯ ಸರ್ಕಾರಕ್ಕೆ ಮಾಹಿತಿಯನ್ನ ಕೋರಿ ವಿವರಣೆಯನ್ನ ಕೇಳಿ ಪತ್ರ ಬರೆದ್ರೆ ಆ ಪತ್ರಕ್ಕೆ ಯಾವುದೇ ಅಧಿಕಾರಿ, ರಾಜ್ಯ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳು ನೇರವಾಗಿ ಉತ್ತರಿಸುವಂತಿಲ್ಲ, ವಿವರಣೆ ಕೊಡುವಂತಿಲ್ಲ, ಮಾಹಿತಿ ಕೊಡುವಂತಿಲ್ಲ. ಮತ್ತೇನ್ ಮಾಡಬೇಕು? ಆ ಪತ್ರ, ರಾಜ್ಯಪಾಲರ ಪತ್ರ ಡೈರೆಕ್ಟ್ ಆಗಿ ಕ್ಯಾಬಿನೆಟ್ಗೆ ಬರಬೇಕು, ಸಚಿವ ಸಂಪುಟದ ಮುಂದೆ ಮಂಡನೆ ಆಗ್ಬೇಕು, ಅಲ್ಲಿ ಡಿಸ್ಕಷನ್ ಆಗಿ ಆಮೇಲೆ ತೀರ್ಮಾನ ಆಗ್ಬೇಕು, ಉತ್ತರ ಕೊಡಬೇಕು ಕೊಡಬಾರ್ದು ಅನ್ನುವಂಥದ್ದು. ಇದು ನೇರ ಯುದ್ಧ ಅಲ್ವಾ ಇದು ರಾಜ್ಯಪಾಲರ ವಿರುದ್ಧ? ಅಂದ್ರೆ ರಾಜ್ಯಪಾಲರು ಯಾವುದೇ ಮಾಹಿತಿಯನ್ನು ಕೇಳಿದ್ರು ಕೂಡ ಇನ್ನು ಮುಂದೆ ಅದು ಕ್ಯಾಬಿನೆಟ್ಟಿಗೆ ಬರಬೇಕು. ಇಲ್ಲಿಯವರೆಗೂ ಕೂಡ ರಾಜ್ಯ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳೇ ಉತ್ತರ ಕೊಡ್ತಾ ಇದ್ರು. ಆದ್ರೆ ಇನ್ನು ಮುಂದೆ ಅದು ಅಸಾಧ್ಯ.
ಇದು ಅಧಿಕೃತವಾಗಿ ಕ್ಯಾಬಿನೆಟ್ ತೆಗೆದುಕೊಂಡಿರುವಂತಹ ಡಿಸಿಷನ್, ಸುಮ್ಮನೆ ಸ್ಟೇಟ್ಮೆಂಟ್ ಅಲ್ಲ. ನೋಡಿ, ಅದರ ಜೊತೆಗೆ ಈಗ ರಾಜ್ಯಪಾಲರು ಏನ್ ಮಾಡಿದ್ರು? ಕುಮಾರಸ್ವಾಮಿ ಅವರ ಈ ಅಕ್ರಮ ಗಣಿಗಾರಿಕೆಗೆ ಸಂಬಂಧಪಟ್ಟಂತ ಕಡತ ಏನು ರಾಜಭವನದಲ್ಲಿತ್ತು ಅಂದ್ರೆ ಅದು ಲೋಕಾಯುಕ್ತ SIT ನಾವು ಚಾರ್ಜ್ ಶೀಟ್ ಅನ್ನ ಸಲ್ಲಿಸಲಿಕ್ಕೆ ನೀವು ಅನುಮತಿಯನ್ನ ಕೊಡಿ ಅಂತ ಹೇಳಿ ರಾಜ್ಯಪಾಲರ ಮುಂದೆ ಕಡತವನ್ನ ಮಂಡಿಸಿತ್ತು. ಅದು ಸರಿಸುಮಾರು 8 ತಿಂಗಳ ಹಿಂದೆ 2023ರಲ್ಲೇ ಅವರು ರಾಜಭವನ ಕಳಿಸಿದ್ದು, 2023 ಸೆಪ್ಟೆಂಬರ್ 24ನೇ ತಾರೀಕು. ಆದರೆ ಕಳೆದ 8 ತಿಂಗಳುಗಳಿಂದ ಅದನ್ನ ಅವರು ವಿಲೇವಾರಿ ಮಾಡಿರಲಿಲ್ಲ. ಆ ಕಡತ ರಾಜಭವನದಲ್ಲೇ ಉಳಿದಿತ್ತು. ಆದ್ರೆ ಏನಾಯ್ತು, ಈ ವರ್ಷ 2024ರಲ್ಲಿ ಕಳೆದ ತಿಂಗಳು ಆಗಸ್ಟ್ 7ನೇ ತಾರೀಕು ಆ ಮಾಹಿತಿ ಮಾಧ್ಯಮವೊಂದರಲ್ಲಿ ಸೋರಿಕೆ ಆಯಿತು. ಹೀಗೆ ಕಳೆದ 8 ತಿಂಗಳುಗಳಿಂದ ಕುಮಾರಸ್ವಾಮಿಯವರ ಪ್ರಕರಣದ ಚಾರ್ಜ್ ಶೀಟ್ ಸಲ್ಲಿಸಲಿಕ್ಕೆ ಲೋಕಾಯುಕ್ತ SIT ಏನು ಅನುಮತಿ ಕೇಳಿದೆ, ಅದನ್ನ ರಾಜ್ಯಪಾಲರು ವಿಲೇವಾರಿ ಮಾಡಿಲ್ಲ, ಅದು ರಾಜಭವನದಲ್ಲೇ ಉಳಿದಿದೆ ಅಂತ ಹೇಳಿ ಒಂದು ಮಾಧ್ಯಮದಲ್ಲಿ ವರದಿ ಆಯಿತು. ಯಾಕಾಯ್ತು ಅಂದ್ರೆ ಈಗ ಸಿದ್ದರಾಮಯ್ಯ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಹೋಯ್ತಲ್ಲ, ಈಗ ಪ್ರಾಸಿಕ್ಯೂಷನ್ ಅನುಮತಿ ಕೊಟ್ಟಿದಾರಲ್ಲ ಈಗ ರಾಜ್ಯಪಾಲರು, ಆ ಇಶ್ಯೂ ಬಂದಿದ್ರಿಂದ ಇದು ಹೊರಗೆ ಬಂತು. ಸೊ ಅದ್ರ ಬಗ್ಗೆ ಈಗ ರಾಜ್ಯಪಾಲರು ಪ್ರಶ್ನೆ ಕೇಳಿದ್ರು, ಹೇಗಿದು ಸೋರಿಕೆ ಆಯ್ತು? ಲೋಕಾಯುಕ್ತ ಯಾವಾಗಲೂ ಕೂಡ ಈ ರೀತಿಯ ಅಭಿಯೋಜನೆಗೆ ಅನುಮತಿಯನ್ನ ಕೋರುವಾಗ ರಾಜ್ಯಪಾಲರಿಗೆ ಮುಚ್ಚಿದ ಲಕೋಟೆಯಲ್ಲಿ ಪತ್ರವನ್ನ ಕೊಡ್ತಾರೆ, ಅಂದ್ರೆ ಅದು ಸೋರಿಕೆ ಆಗ್ಬಾರ್ದು ಅಂತ ಹೇಳಿ. ಸೊ ಹೀಗಿರುವಾಗ ಇದು ಸೋರಿಕೆ ಆಗಿದ್ದು ಹೇಗೆ? ಈ ಪ್ರಶ್ನೆನ ಈಗ ರಾಜ್ಯಪಾಲರು ಕೇಳ್ತಾ ಇದ್ದಾರೆ, ರಾಜ್ಯ ಸರ್ಕಾರಕ್ಕೆ, ಲೋಕಾಯುಕ್ತಕ್ಕೆ ಪತ್ರ ಬರೆದು ಕೇಳ್ತಾ ಇದ್ದಾರೆ. ಅದಕ್ಕೆ ಈಗ ಲೋಕಾಯುಕ್ತರೇನು ಕೈ ಕಟ್ಕೊಂಡು ಕೂತಿಲ್ಲ, ಅವರು ಈಗಾಗಲೇ ಇದ್ರ ಬಗ್ಗೆ ಒಂದು ತೀರ್ಮಾನವನ್ನು ತೆಗೆದುಕೊಂಡ್ಬಿಟ್ಟಿದ್ದಾರೆ. ಅದು ಇನ್ನೂ ಇಕ್ಕಟ್ಟಿಗೆ ಸಿಲುಕಿಸ್ತಾ ಇದೆ ಈಗ ರಾಜ್ಯಪಾಲರನ್ನ, ರಾಜಭವನವನ್ನ. ಯಾವ ರೀತಿ ಹೇಳ್ತೀನಿ ಕೇಳಿ. ಈ ಒಂದು ಮಾಹಿತಿ ಸೋರಿಕೆ ಆಗಿದೆ ಅಂತ ಏನು ರಾಜಭವನದಿಂದ ಪತ್ರ ಬಂದಿದೆಯಲ್ಲ, ಸೊ ಅದಕ್ಕೆ ಉತ್ತರವಾಗಿ ಲೋಕಾಯುಕ್ತ SITಯ IGP M Chandrashekhar ಅವರು ಅವರದೇ ತನಿಖಾ ಸಂಸ್ಥೆಯ ಅಡಿಷನಲ್ DGIG ಅವರಿಗೆ ಒಂದು ಪತ್ರ ಬರೀತಾರೆ. ನೋಡಿ, ಈ ರೀತಿ ರಾಜ್ಯಪಾಲರು ಮಾಹಿತಿ ಸೋರಿಕೆ ಆಗಿರೋದ್ರ ಬಗ್ಗೆ ಮಾಹಿತಿ ಕೇಳ್ತಾ ಇದ್ದಾರೆ, ಸೊ ಇದ್ರ ಬಗ್ಗೆ ನಾವು ತನಿಖೆಯನ್ನ ಮಾಡಬೇಕು. ಸೊ ತನಿಖೆ ಮಾಡಬೇಕಿದ್ರೆ ಕಡತ ಇದ್ದಿದ್ದು ರಾಜಭವನದಲ್ಲಿ. ಸೊ ರಾಜಭವನದಲ್ಲಿ 8 ತಿಂಗಳುಗಳಿಂದ ಕಡತ ಬಾಕಿ ಉಳಿದಿತ್ತು. ರಾಜಭವನದ ಸಚಿವಾಲಯದಲ್ಲಿ ಈ ಪ್ರಕರಣದ ಬಗ್ಗೆ ತನಿಖೆಯನ್ನ ಮಾಡಬೇಕು, ಹೇಗೆ ಸೋರಿಕೆ ಆಯಿತು ಅನ್ನೋದನ್ನ ರಾಜಭವನದ ಸಚಿವಾಲಯದಲ್ಲಿ ನಾವು ತನಿಖೆ ಮಾಡಬೇಕು, ಅನುಮತಿ ಕೊಡಿ ಅಂತೇಳಿ. ಅಂದ್ರೆ ಈಗ ಡೈರೆಕ್ಟ್ ರಾಜಭವನಕ್ಕೆ ಎಂಟ್ರಿ ಕೊಡಕ್ಕೆ ರೆಡಿ ಆಗಿದೆ ಲೋಕಾಯುಕ್ತ, ಅಲ್ಲೇ ಹೋಗಿ ನಾವು ತನಿಖೆ ಮಾಡಬೇಕು ಅಂತೇಳಿ ಅವರು ಅನುಮತಿಯನ್ನ ಕೋರಿದ್ದಾರೆ. ಇದು ರಾಜ್ಯಪಾಲರಿಗೆ ಒಂದು ಇಕ್ಕಟ್ಟಿನ ಪರಿಸ್ಥಿತಿ ಅಂತ ನಾ ಹೇಳಿದೆ. ಯಾಕೆ ಅಂದ್ರೆ ನೋಡಿ, ಬರೀ ರಾಜಭವನಕ್ಕೆ ಹೋಗಿ ತನಿಖೆ ಮಾಡೋದಲ್ಲ ಇಕ್ಕಟ್ಟಿನ ಪರಿಸ್ಥಿತಿ, ಕಾನೂನು ನೋಡ್ಬೇಕಾಗುತ್ತೆ ನಾವು. ನೋಡಿ, ಭ್ರಷ್ಟಾಚಾರ ನಿಗ್ರಹ ಕಾಯ್ದೆ ಅಂತ ಒಂದಿದೆ. ಆ ಭ್ರಷ್ಟಾಚಾರ ನಿಗ್ರಹ ಕಾಯ್ದೆಯ ಸೆಕ್ಷನ್ 19ರ ಪ್ರಕಾರ ರಾಜ್ಯಪಾಲರ ಅಭಿಯೋಜನೆಗೆ ಅಂದ್ರೆ ಈ ರೀತಿ ಚಾರ್ಜ್ ಶೀಟ್ ಸಲ್ಲಿಸ್ಬೇಕು ನಾವು, ನೀವು ಅನುಮತಿ ಕೊಡಿ ಅಂತ ಹೇಳಿ ಕಡತವನ್ನ ಮಂಡಿಸಿದ ನಂತರ, ಮುಚ್ಚಿದ ಲಕೋಟೆಯಲ್ಲಿ ಪತ್ರವನ್ನ ಕೊಟ್ಟ ನಂತರ 4 ತಿಂಗಳ ಒಳಗಾಗಿ ಅದ್ರ ಬಗ್ಗೆ ರಾಜ್ಯಪಾಲರು ತೀರ್ಮಾನವನ್ನ ತೆಗೆದುಕೊಂಡು ಉತ್ತರವನ್ನು ಕೊಡಬೇಕು. ಆದ್ರೆ ಇಲ್ಲಿ 8 ತಿಂಗಳಾಗಿದೆ. ಅಲ್ಲಿಗೆ ಭ್ರಷ್ಟಾಚಾರ ನಿಗ್ರಹ ಕಾಯ್ದೆಯ ಸೆಕ್ಷನ್ 19 ಉಲ್ಲಂಘನೆ ಆಗಿದೆ. ರಾಜಭವನದಿಂದಲೇ ಉಲ್ಲಂಘನೆ ಆಗಿದೆ, ರಾಜ್ಯಪಾಲರಿಂದಲೇ ಉಲ್ಲಂಘನೆ ಆಗಿದೆ ಅನ್ನೋದನ್ನು ಕೂಡ ಈಗ ರಾಜ್ಯ ಸರ್ಕಾರ ಹೇಳ್ತಾ ಇದೆ. ನಿನ್ನೆ ಕಾನೂನು ಸಚಿವ HK ಪಾಟೀಲ್ರೇ ಹೇಳಿದ್ರು ಇದನ್ನ. ಸೊ ಇದನ್ನ ಏನ್ ಹೇಳ್ತೀರಿ? ಇದು ನೇರ ಯುದ್ಧ ಅಲ್ವಾ? ಇದು ಮಹಾಯುದ್ಧ ಅಲ್ವಾ? ಸೊ ರಾಜ್ಯಪಾಲರೇ ಕಾನೂನನ್ನ ಉಲ್ಲಂಘಿಸಿದ್ದಾರೆ ಅಂತೇಳಿ ಈಗ ಲೀಗಲ್ ಫೈಟಿಗೆ ರೆಡಿ ಆಗಿದೆ ರಾಜ್ಯ ಸರ್ಕಾರ. ಇದು ಎಲ್ಲಿಗೆ ಹೋಗ್ಬಿಟ್ಬೋದು ನೀವು ಯೋಚನೆ ಮಾಡಿ ನೋಡಿ. ಇದೇನು ಹೊಸ್ತಲ್ಲ, ತಮಿಳುನಾಡಲ್ಲಿ ನೀವು ನೋಡಿದಿರಿ, ಕೇರಳದಲ್ಲಿ ನೋಡಿದಿರಿ, ಪಶ್ಚಿಮ ಬಂಗಾಳದಲ್ಲೂ ನೋಡಿದಿರಿ. ರಾಜ್ಯ ಸರ್ಕಾರ ವರ್ಸಸ್ ರಾಜಭವನ, ಗೌರ್ಮೆಂಟ್ ವರ್ಸಸ್ ಗವರ್ನರ್, ಈ ಸಂಘರ್ಷ ಬಹಳ ತಾರಕಕ್ಕೆ ಹೋಗಿದ್ದನ್ನು ನಾವು ನೋಡಿದೀವಿ. ಈಗ ಕರ್ನಾಟಕದಲ್ಲೂ ಅದು ಶುರು ಆಗಿದೆ. ಅದಕ್ಕೆ ಹೇಳದೆ ಇದು ಯಾವ ಹಂತಕ್ಕೆ ಬೇಕಾದ್ರೂ ಹೋಗ್ಬೋದು, ಇದು ಅಪಾಯಕಾರಿ ಹೆಜ್ಜೆಯೂ ಆಗ್ಬೋದು. ಯಾಕಂದ್ರೆ ಯಾವ ಲೆವೆಲ್ಗೆ ಸಂಘರ್ಷ ಆಗಿದೆ ಅಂದ್ರೆ ಬಿಡಿ, ಅದು ಅಂದ್ರೆ ಒಂದು ಅರಾಜಕತೆ ಸೃಷ್ಟಿ ಆಗುತ್ತೇನೋ ಅನ್ನುವಂಥ ಆತಂಕವನ್ನ ಹುಟ್ಟಿಸ್ಬಿಡುತ್ತೆ ಈ ಸಂಘರ್ಷ. ರಾಜ್ಯಪಾಲರು ಅಂದ್ರೆ ರಾಜ್ಯಾಂಗದ ಮುಖ್ಯಸ್ಥರವರು, ರಾಜ್ಯಾಂಗದ ಮುಖ್ಯಸ್ಥರ ಜೊತೆ ಇನ್ನೊಂದ್ ಕಡೆ ರಾಜ್ಯ ಸರ್ಕಾರ ಜನರಿಂದ ನೇರವಾಗಿ ಆಯ್ಕೆ ಆಗಿರುವಂತವ್ರು. ಮುಖ್ಯಮಂತ್ರಿ ಅಂದ್ರೆ, ಶಾಸಕರು ಅಂದ್ರೆ, ಒಂದು ಸರ್ಕಾರ ಅಂದ್ರೆ ರಾಜ್ಯದ ಜನರಿಂದ ಆಯ್ಕೆ ಆಗಿರುವಂತವ್ರು. ಅವರ ನಡುವೆ ಒಂದು ಸಂಘರ್ಷ ಏರ್ಪಟ್ರೆ, ಈಗ ರಾಜ್ಯ ಸರ್ಕಾರ ಹಾಗೂ ರಾಜ್ಯಾಂಗದ ಮುಖ್ಯಸ್ಥರ ನಡುವೆ ಸಂಘರ್ಷ ಇದೆಯಲ್ಲ, ಇದು ಒಳ್ಳೆಯ ಬೆಳವಣಿಗೆ ಅಲ್ಲ. ಆದ್ರೆ ಅದು ನಮ್ಮ ಕರ್ನಾಟಕದಲ್ಲಿ ಆಗ್ತಾ ಇದೆ, ತಾರಕಕ್ಕೆ ಹೋಗ್ತಾ ಇದೆ. ಇದೇನಾದ್ರೂ ಮೊದಲನೇ ಬಾರಿ ಆಗ್ತಿದ್ಯಾ? ಇಲ್ಲ, ಈ ಹಿಂದೆ ಕೂಡ ಆಗಿದೆ. ಹನ್ಸರಾಜ್ ಭಾರದ್ವಾಜ್ ಅವರು ಕರ್ನಾಟಕದ ರಾಜ್ಯಪಾಲರಾಗಿದ್ದಾಗ, ನಾ ಹೇಳ್ತಿರೋದು 2008ರಿಂದ 2013 ನಡುವೆ ರಾಜ್ಯದಲ್ಲಿ ಬಿಜೆಪಿ ಸರ್ಕಾರ ಇದ್ದ ಸಂದರ್ಭದಲ್ಲಿ ಇಂತಹ ಸಂಘರ್ಷ ಆಗಿತ್ತು. ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ದಾಗ ಇಂತಹ ಸಂಘರ್ಷ ನಡೆದಿತ್ತು. ಆದ್ರೆ ಈಗ ಇನ್ನೂ ಒಂದು ಹೆಜ್ಜೆ ಮುಂದಕ್ಕೆ ಹೋಗ್ತಾ ಇದೆ ಅಂತ ಹೇಳ್ತಾ ಇದ್ದೀನಿ. ಆಗ ಒಂದು ಚೌಕಟ್ಟಿತ್ತು, ಈಗ ಆ ಚೌಕಟ್ಟನ್ನು ಮೀರಿ ಎರಡೂ ಕಡೆಯಿಂದ ಸಂಘರ್ಷ ತೀವ್ರ ಆಗ್ತಾ ಇದೆ. ಇದು ಬಹುಶಃ ರಾಜ್ಯದ ಹಿತದೃಷ್ಟಿಯಿಂದ ಒಳ್ಳೆಯ ಬೆಳವಣಿಗೆ ಅಲ್ಲ. ಇದೆಲ್ಲಾದ್ರೂ ಒಂದ್ ಕಡೆ ಎಂಡ್ ಆಗ್ಲೇಬೇಕು. ಅದರ್ವೈಸ್ ಇದು ತಾರಕಕ್ಕೆ ಹೋಗಿ ಏನಾಗುತ್ತೋ ಯಾರು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಸೊ ಏನ್ ಮಾಡ್ಬೇಕೀಗ? ಯಾರು ಈಗ ಒಂದು ಹೆಜ್ಜೆ ಹಿಂದೆ ಸರಿಬೇಕು? ರಾಜ್ಯಪಾಲರ ಅಥವಾ ಮುಖ್ಯಮಂತ್ರಿಗಳ, ರಾಜ್ಯ ಸರ್ಕಾರವ ಅಥವಾ ರಾಜಭವನವ? ಹೇಗೆ ಇದು ಈಗ ಈ ರೀತಿಯ ಸಂಘರ್ಷ ನಿಲ್ಲೋದು ಹೇಗೆ? ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ವಾರ್ತೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.